ಬಾರವ್ವ, ಒಂಬತ್ತ ಬಾಗಿಲ ತೊಳಗವ್ವ, ನಾನಿರುವ ಮನೆ ಬಹಳ ದೂರವ್ವ, ಸಾಕಾಯಿತು ಈ ಊರವ್ವ, ಬಾಳ ಜ್ವಾತಿಲಿ ಹೋಗನ ಬಾರವ್ವ.
ನಮಸ್ಕಾರ.
ನಮಸ್ಕಾರ ಸರ್ಪಂಚರಿಗೆ.
ಆ,
ಏನ್ರಿ ಸರ್ಪಂಚರ, ಇಂಥ ಕೆಟ್ಟ ಮಧ್ಯಾಹ್ನ ಹೊತ್ತಿನಾಗ ನಮ್ಮ ತೋಟದಾರಿದ ಬರಕತ್ತಿರಲ್ಲ, ಏನ್ ವಿಷಯ?
ಹೇಳಿ. ನಿಮ್ಮ ತೋಟದ ದಾರಿ ಬರಬೇಕಾದ್ರೆ ವಿಷಯ ಇದೆ ಅಂತಾನೆ ನಾನು ಬಂದಿದ್ದು.
ಅಂಥದ್ದು ಏನು ವಿಷಯ ತಂದ್ರಿ? ಯಾವ ರಾಜಕಾರಣ ತಂದ್ರಿ? ಯಾವ ಚೀನಿಗಳ ದೇಶ ನಮ್ಮ ದೇಶ ಮೇಲೆ ಬೀಳಕತ್ತದ?
ಜ ಜ ಜ ಇದು ರಾಜಕಾರಣಿ ವಿಷಯ ಅಲ್ಲ.
ಹೇಳ್ರ, ಒಂದು ಕೈ ನೋಡ್ಕೊಂಡು ಬಿಡೋಣ.
ನೋಡಿ, ಈ ವಿಷಯ ನಿಮ್ಮ ಮನೆಗೆ ಸಂಬಂಧಪಟ್ಟ ವಿಷಯ.
ನಮ್ಮನಿಗೆ ಸಂಬಂಧಪಟ್ಟ ವಿಷಯ ಅಂತ ಏನೈತ್ರಿ ಅದು?
ನಿಜ. ಏನಿಲ್ಲ ಚನ್ನಗೌಡ್ರೆ, ಊರಾಗ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಮ್ಮನ್ನು ಬಿಟ್ಟು ನೀವು ಮಾಡಿಲ್ಲ, ನಿಮ್ಮನ್ನು ಬಿಟ್ಟು ನಾವು ಮಾಡಿಲ್ಲ.
ಏ ಹೌದು ಬಿಡ್ರಿ, ಊರಾಗಿದ್ದ ಮೇಲೆ ಒಂದು ತಾಯಿ ಮಕ್ಕಳಿದ್ದಂಗ ನಾವು.
ಆ ಹೌದಿಲ್ಲ?
ಹೌದ್ರಿ.
ನೀವು ಬೇರೆ ನಾವು ಬೇರೆ ಅಂತ ಭೇದ ಭಾವನೆ ಬಂದಿಲ್ಲ, ಬರುವುದು ಇಲ್ಲ.
ಹೌದು ಹೌದ್ರಿ, ಕರೆ ಐತಿ.
ಆದ್ರೆ ಇಷ್ಟೇ, ನಾನು ಹೇಳೋ ಮಾತಿಗೆ ನೀವು ಸಿಟ್ಟಾಗಬಾರ್ದು ಅಷ್ಟ.
ನೋಡ್ರಿ ಸರ್ಪಂಚರ, ಯಾವ ಕಾಲಕ್ಕೂ ಸಿಟ್ಟಾಗಲ್ಲಂತ ನಿಮ್ಮ ಮೇಲೆ ಸಿಟ್ಟೆ ಆಗಲ್ಲ. ಏನು ವಿಷಯ ಹೇಳ್ರಂತ ವಚನ ಕೊಡ್ತೀನಿ.
ನೋಡಿ,
ಯಾಕಂದ್ರ ರೈತ ವಚನ ಕೊಡೋದು ಒಂದ, ಪ್ರಾಣ ಕೊಡೋದು ಒಂದ. ಯಾವ ಕಾಲಕ್ಕೂ ನಿಮ್ಮ ಮೇಲೆ ಸಿಟ್ಟಾಗಲ್ರಿ ನಾನು.
ಚೆನ್ನಪ್ಪಗೌಡ್ರೆ, ಮಾತು ಕೊಟ್ರಿ, ಮಾತಿನಂತೆ ನಡಿಬೇಕು ನೀವು.
ಏ ಸಾಧ್ಯ ಇಲ್ರಿ, ಮಾತಿನಂತೆ ನಡೆಯುವುದೇ ಕರೆಕ್ಟ್.
ಚೆನ್ನಪ್ಪಗೌಡ್ರೆ, ನೇರವಾಗಿ ವಿಷಯಕ್ಕೆ ಬರೋಣವಾ?
ಬರ್ರಿ.
ಏನಿಲ್ಲ, ನಿನ್ನ ಹೆಂಡತಿ ಹಗ್ಗದ ಹೆಣ್ಣು ಅಂತ ನನಗೆ ಅನಿಸ್ತಾ ಇದೆ.
ಸರ್ಪಂಚರ, ನನ್ನ ಹೆಂಡತಿ ಹಗ್ಗದ ಹೆಣ್ಣು ಅಂತ ನಿಮಗೆ ಹೇಗ್ರಿ ಗೊತ್ತು?
ಚೆನ್ನಪ್ಪಗೌಡ್ರ, ಆ ಯಾಕಂದ್ರೆ ನಿನ್ನ ಹೆಂಡತಿ ತವರೂರಿಗೆ ಹಾವೇರಿಗೆ ನಾನು ಹೋಗಿದ್ದೆ.
ಹಾ ಹಾ
ಅಲ್ಲಿ ನನಗೆ ಸುಮಾರು ಗೆಳೆಯರಿದ್ರು. ನಮ್ಮ ಗೆಳೆಯರು ನಾವು ಕುಂತು ಮಾತಾಡುವಾಗ ನನಗೆ ಗೊತ್ತಾಗಿದ್ದೆ ಅಲ್ಲಿಂದ.
ಏನ್ ಅಲ್ಲಿಂದ ಏನು ವಿಷಯ ಗೊತ್ತಾಗಿದೆ ಹೇಳ್ರಲ್ಲ.
ನಿನ್ನ ಹೆಂಡತಿ ಕಾಲೇಜಿನಲ್ಲಿ ಅದು ಯಾವುದೋ ಒಂದು ಹುಡುಗನ ಪ್ರೀತಿ ಮಾಡಿದರಂತೆ, ಮದುವೆ ಆಗ್ಬೇಕಂತ ವಿಚಾರ ಕೂಡ ಇಟ್ಟುಕೊಂಡಿದ್ರಂತೆ. ಈ ವಿಷಯ ನಿಮ್ಮ ಮಾವನು ಕೂಡ ಗೊತ್ತಾಗಿದೆ. ಏನೋ ಜಾತಿ ಭೇದ ಅಡ್ಡ ಬಂದ ಸಂಬಂಧವಾಗಿ ಆ ಮಾತು ಅಲ್ಲಿಗೆ ನಿಂತು ಹೋಗಿದೆ. ಎಂತವನೇ ಇರ್ಲಿ, ಹೇಗೆ ಇರ್ಲಿ, ಹೆಸರಿಗೊಬ್ಬ ಗಂಡ ಇರ್ಲಿ ಅಂತ ನಿನ್ನಂತನು ಕೊಟ್ಟು ಮದಿ ಮಾಡಿ ಆ ನಿನ್ನ ಮಾವ ಎತ್ತರ ಹೋಗ್ಬಿಟ್ಟ.
ಚೆನ್ನಪ್ಪ ನೋಡ್ರಿ, ಈಗಲೂ ಕೂಡ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಪ್ರೇಮದ ಪತ್ರ ನಡೀತಾ ಇದೆ. ಆ ಪತ್ರ ನನ್ನ ಕೈಗೆ ಸಿಕ್ಕಿತ್ತು.
ಆ ಪತ್ರ ನಿಮ್ಮ ಕೈಗೆ ಸಿಕ್ಕಿದ್ರ ನನಗೆ ತೋರಿಸ್ಬೇಕಾಗಿತ್ತಲ್ಲ.
ನನಗೆ ಗೊತ್ತು, ನೀವು ನನಗೆ ಕೇಳ್ತೀರಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆದ್ರೆ ಆ ಪತ್ರ ತಂದು ನಿಮ್ಮ ಕೈ ಕೊಡ್ಬೇಕನ್ನೋದ್ರಲ್ಲಿ ಈಗ ನಿಮ್ಮ ತೋಟದಾರಿಯಲ್ಲಿ ನಿನ್ನ ಹೆಂಡತಿ ನನಗೆ ಭೇಟಿ ಆದ್ರು. ನಾನು ಕೇಳಿದ್ದೆ, ಏನಮ್ಮ ಊರನ ಮಂದಿ ಎಲ್ಲ ನಿನಗೆ ಹೇಮರೆಡ್ಡಿ ಮಲ್ಲಮ್ಮ ಅಂತ ಕರಿತಾ ಇದ್ದಾರೆ, ಹೀಗಿರ್ಬೇಕಾದ್ರೆ ದೇವರಂತ ಇರುವ ನಮ್ಮ ಚೆನ್ನಪ್ಪಗೌಡರಿಗೆ ಮೋಸ ಮಾಡೋದು ಸರಿಯೇನಮ್ಮ? ಇದು ನೀನು ಬರೆದ ಪತ್ರ ಅಂತ ಜನ ಒಂದು ಪತ್ರವನ್ನು ನೋಡಿ ಹತ್ತು ಪೀಸಾಕಿ, ರಾಯಣ್ಣವ್ರೆ ಈ ವಿಷಯ ನನ್ನ ಕಣ್ಣು ಮುಂದೆ ಹೇಳಕ್ ಹೋಗ್ಬಿಡ್ರಿ ರಾಯಣ್ಣವ್ರೆ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ರಾಯಣ್ಣವ್ರೆ, ಬೇಕಿದ್ರೆ ನನ್ನ ಸಂಸಾರ ಎಲ್ಲ ಹಾಳಾಗಿ ಹೋಗುತ್ತೆ, ಬೇಕಿದ್ರೆ ನೀವು ನನ್ನ ಮೇಲೆ ಮನಸ್ಸು ಮಾಡಿದ್ರೆ ನೀವು ಎಲ್ಲಿ ಕರಿತೀರ ಅಲ್ಲಿ ಬಂದು ನಿಮ್ಮ ಸೇವೆ ಕೂಡ ಮಾಡ್ತೀನಿ ಅಂದ್ರು.
ಯಾರ ಬಗ್ಗೆ ಮಾತಾಡಕತ್ತೀಯಲ್ಲೇ ನೀನು? ಯಾರ ಬಗ್ಗೆ ಮಾತಾಡಕತ್ತಿ? ದಿನ ದೇವರ ಪೂಜೆ ತಪ್ಪಲಿ ವಿನಃ ನನ್ನ ಪಾದ ಪೂಜೆ ತಪ್ಪಂಗಿಲ್ಲ ಅಂತ ಒಳ್ಳೆ ನನ್ನ ಹೆಂಡತಿ ಬಗ್ಗೆ ಮಾತನಾಡಿದ್ರ ನಿನ್ನ ಬಾಯಾಗ ಬುಟ್ಟಿ ಹೊಳ ಬಿದ್ದು ಸತ್ತಿರೆ, ಹೊಳ ಬಿದ್ದು ಸತ್ತಿ.
ಚೆನ್ನಪ್ಪಗೌಡ್ರೆ, ನಂಬಿರು ನಂಬಿ, ಬಿಟ್ರೆ ಬಿಡಿ. ನೋಡಿ, ನಿಜವಾಗ್ಲೂ ಪ್ರೇಮ ಯಾವುದು, ನಟನೆ ಪ್ರೇಮ ಯಾವುದು ಅಂತ ಹರಿಯದೆ ಕೈದೇನಿನ ಕಾಲಸ್ಥಾನ ನಿನ್ನಂತ ಹುಮ್ಮನಿಗೆ ಗೊತ್ತಾಗಲ್ಲ ಚೆನ್ನಪ್ಪಗೌಡ್ರೆ. ಆದರೆ ಒಂದು ಮಾತು ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ, ಇಂದಿನ ನಾಳೆ ಇಂದಿನ ನಾಳೆ ಈ ಸಮಾಜ ಗೊತ್ತಾಗುತ್ತೆ. ನೀನೊಬ್ಬ ಜಾಣೆ ಗಂಡನ ಮಾತ್ರ ಮರಿಬೇಡ. ಹೆಸರಿಗೊಬ್ಬ ಗಂಡ.
ನಾನು ವಚನ ಕೊಟ್ಟಿರಂತ ನನ್ನ ಕೈಯಾಗ ಉಳಿದಾರ್ದಿ, ಇಲ್ಲಂದ್ರ ನಿನ್ನ ಕರಳ ಹೆಣಿಗೆ ತುಂಬುತ್ತಾ ಇದ್ದೆ. ವಚನ ಕೊಟ್ಟಿರಂತ ಉಳಿದೋದ ಮಗ, ಇಲ್ಲಂದ್ರ ಇಲ್ಲಂದ್ರ ಅವನ ಗಂಟ್ಲ ಹರಿದು ರಕ್ತ ಕುಡಿತಿ ಇದ್ದೆ. ಅಲ್ಲ, ನನ್ನ ಹೆಂಡತಿ ದಿನ ದೇವರ ಪೂಜೆ ತಪ್ಪಳ ವಿನಃ ನನ್ನ ಪಾದ ಪೂಜೆ ತಪ್ಪಂಗಿಲ್ಲ. ಅಂತವಳ ಬಗ್ಗೆ ಇವನ ಮಾತಿನ ಮೇಲೆ ನಾನು ನಂಬಿಕೆ ಇಡಬೇಕಾ? ಛೇ, ನನ್ನ ಹೆಂಡತಿ ಅಂತಕಿ ಅಲ್ಲ, ನನ್ನ ಹೆಂಡತಿ ಅಂತಕಿ ಅಲ್ಲ, ನನಗೆ ಚಂದ ಗೊತ್ತೈತಿ. ನನ್ನ ಹೆಂಡತಿ ಅಂತಕಿ ಅಲ್ಲ.
ಅಯ್ಯೋ ವ್ಯಕ್ತಿ, ನಿಜವಾಗ್ಲೂ ಪ್ರೇಮ ಯಾವುದು, ನನ್ನದೇ ಪ್ರೇಮ ಯಾವುದು ಅಂತ ಅರಿಯದೆ ಕಲಿತೆಯ ನಿನ್ನ ಕಾರುತ್ತಾನ. ಅದೇಗೆ ಗೊತ್ತಾಗಬೇಕು ನಿನ್ನಂತ ಹುಮ್ಮನಿಗೆ. ನೀನೊಬ್ಬ ಜಾರಣಿಯ ಗಂಡ, ಹೆಸರಿಗೊಬ್ಬ ಗಂಡ, ಜಾರಣಿಯ ಗಂಡ, ಹೆಸರಿಗೊಬ್ಬ ಗಂಡ.
ನಾನು ನಾನು ಚಾರಣಿಯ ಗಂಡನೇ, ನಾನು ಹೆಸರಿಗೊಬ್ಬ ಗಂಡನೇ ಅಲ್ಲ. ಇವ ಇಷ್ಟು ವಿಷಯ ಕಂಡು ತುಂಡಾಗಿ ಹೇಳಕತ್ತೇನ. ಏನೋ ಪತ್ರ ಉತ್ತರ, ಈಗಲೂ ನನ್ನ ಹೆಂಡತಿ ಪತ್ರ ಬರೀತಿದ್ದಾಳಂತೆ. ಆದ್ರ ಇವ ಹತ್ತು ಮಾತಿನಾಗ ಒಂದರ ಮಾತು ಕರೆ ಇರಲೇಬೇಕು. ಯಾಕಂದ್ರೆ ಅಕ್ಕಿ ನೋಡಿದ್ರ ಸಾಲಿ ಕಲ್ತಕ್ಕಿ, ನಾ ನೋಡಿದ್ರ ಸಾಲಿ ಕಲೀಲಾರ್ದವ ಅಂದಮೇಲೆ ನನಗೆ ಮೋಸ ಮಾಡಿರ್ಬೇಕು ಅವಳು, ನನಗೆ ಮೋಸ ಮಾಡಿರ್ಬೇಕು. ಯಾಕಂದ್ರೆ ಹೆಣ್ಣಿನ ನಲಿ, ಕುದುರೆಯ ನಲಿ, ನೀರಿನ ನಲಿ ಅರ್ಥವರು ಯಾರಿಲ್ಲವಂತೆ. ಕರೆ ಅಂದ್ರೆ ಅಕ್ಕಿ ನೋಡಿದ್ರ ಸಾಲಿ ಕಲ್ತಕ್ಕಿ ನನಗೆ ಮೋಸ ಮಾಡಿದ್ರು ಮಾಡಿರಬಹುದು, ಅಕ್ಕಿ ಮೋಸ ಮಾಡಿದ್ರು ಮಾಡಿರಬಹುದು, ಮೋಸ ಮಾಡಿರ್ಬೇಕು.
ಚೆನ್ನಗೌಡ್ರ, ಯಾಕ್ರಿಯಪ್ಪ ಮುಖ ಸಪ್ಪಗಾಗೈತಿ, ಕಣ್ಣಲ್ಲಿ ನೀರು ಬರಗತ್ತವಲ್ರಿಪ್ಪ, ಯಾಕೆ ಏನಾಗೈತ್ರಿ?
ಏನೋ ಹೇಳ್ಬೇಕಂತ ಒಂದು ಅರ್ಥವಾಗುತ್ತಪ್ಪ. ಯಾಕೋ ಏನೋ ಇತ್ತಿತ್ತಲಾಗಿ ನನ್ನ ತಲೆ ಸುತ್ತಾಕತ್ತೈತಿ.
ತಲೆ ಸುಟ್ಟಾಗತ್ತೈತ್ರಿಪ್ಪ, ಯಾಕ್ರಿ ಅಂಥದ್ದು ಏನಾಗೈತ್ರಿ ಅಪ್ಪ?
ಹಾ, ಏನೂ ಇಲ್ಲ,
ಯಾಕೆ
ಎಲ್ಲಿಯಾದ್ರೂ ಒಬ್ಬರೇ ಕುಳಿತು ಹತ್ತು ಬಿಡ್ಬೇಕು ಅನ್ಸಕತ್ತೈತಿ.
ಯಪ್ಪ ನೀವು ಒಬ್ಬರ ಕುಂತ ಅಳ್ತೀರ? ನೀವು ಅಳೋದು ನೋಡಿ ನಾನು ನಿಮ್ ಜೊತೆ ಅಳ್ತೀನ್ರಿಪ್ಪ, ನಾನು ನಿಮ್ ಜೊತೆ ಅಳ್ತೀನ್ರಿ.
ಪಕ್ಯ, ಈ ಮಾತು ಖರೇನ?
ಸತ್ಯವಾಗ್ಲೂ ಹೇಳ್ತೀನ್ರಪ್ಪ, ಸತ್ಯವಾಗ್ಲು.
ನನ್ನ ಗೊತ್ತಿ ಗೆಳೆಯ, ನಮ್ಮ ದೇಹ ಎರಡಾದ್ರೂ ಜೀವ ಒಂದ. ನನ್ನ ಜೀವದ ಗೆಳೆಯ ನೀನು.
ಹೌದ್ರಿಯಪ್ಪ, ನಾನು ಅಳ್ತೀನ್ರಿಪ್ಪ, ನಾನು ಅಳ್ತೀನಿ.
ನಾನತ್ರ ಅದಕ್ಕ ಅಂತಾರ
ದೋಸ್ತಿರಿಯಪ್ಪ, ದೋಸ್ತಿ.
ಪಕ್ಯ, ಈ ಊರು ಬಿಟ್ಟೆ ಹೋಗ್ಬೇಕನ್ಸಕತ್ತೈತಿ ನನಗೆ.
ಯಪ್ಪ ಯಪ್ಪ, ಈ ಊರಾಗ ನೀವ ಬೆಳಕಿದ್ದಂಗ ಈ ಊರ ಕತ್ಲು ಮಾಡಿ ಹೋಗ್ಬೇಕಂದ್ರ ನೀವು ಕತ್ಲು ಮಾಡಿ ಹೋಗ್ಬೇಕಂತ ಕರೆ ಆಗಿದ್ರ ನಾನು ನಿಮ್ ಜೊತೆ ಬರ್ತೀನ್ರಿಪ್ಪ, ನಾನು ನಿಮ್ ಜೊತೆ ಬರ್ತೀನ್ರಿ.
ವಾ, ಇದಕ್ಕ ಅಂತಾರ
ದೋಸ್ತಿರಿಯಪ್ಪ, ದೋಸ್ತಿ.
ಹೋಗು ಪಕ್ಯ, ಹೋಗು ಮನೆಗೆ ಹೋಗಿ ಹಗ್ಗ ತಗೊಂಬ, ಇಬ್ರು ಉರ್ಲಾಕೊಂಡು ಸಾಯಣ.
ಯಪ್ಪ, ಹ ಯಪ್ಪ, ನನಗೆ ಹೆಂಡ್ರ ಮಕ್ಕಳು ಅದಾರಪ್ಪ.
ಇದಕ್ಕ ಅಂತಾರ
ದೋಸ್ತಿರಪ್ಪ.
ದೋಸ್ತಿ ಅಲ್ಲ ಸ್ವಾರ್ಥಿ. ಯಾರಿಗೆ ಯಾರು ಬರಂಗಿಲ್ಲ. ಹುಟ್ಟಬೇಕಾದ್ರ ಒಬ್ಬನ, ಸಾಯಿಬೇಕಾದ್ರ ಒಬ್ಬನ. ಹುಟ್ಟು ಸಾವುಗಳ ಮಧ್ಯ ಹೆಸರು ಮಾತ್ರ ಬಹುದಿನ. ಹೆಂಡತಿ ಸತ್ರ ಗಂಡ ಸಾಯಂಗಿಲ್ಲ, ಗಂಡ ಸತ್ರ ಹೆಂಡತಿ ಸಾಯಂಗಿಲ್ಲ. ಕಟ್ಟಿದ ಮನೆ ಬೀಳಲೇಬೇಕು, ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ ತುಂಬಿಕೊಂಡೈತಿ. ಬರುವಾಗಂತೂ ಏನೂ ತಂದಿಲ್ಲ, ಹೋಗುವಾಗಂತೂ ಏನು ಒಯ್ಯೋದಿಲ್ಲ. ಅದಕ್ಕ ಶಿಶುನಾಳ ಶರೀಫಜ್ಜರು ಎಷ್ಟು ಚಂದ ಹೇಳ್ಯಾರಪ್ಪ ಒಂದು ಮಾತು.
ಏನಂತ ಹೇಳಿರಪ್ಪ?
ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ, ನಲವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರಿವು, ಅರವತ್ತಕ್ಕ ಆಗಲೇ ಬರುವು, ಎಪ್ಪತ್ತಕ್ಕ ಚಿಂತಿ ಕುಂತಿ, ಎಂಬತ್ತಕ್ಕ ತಾಗಿ, ತೊಂಬತ್ತಕ್ಕ ಬಾಗಿ, ನೂರಕ್ಕ ಹೊತ್ತುಕೊಂಡು ಹೋಗಿ ಅಂತ ಹೇಳಿದ್ದಾರೆ ಶಿಶುನಾಳ ಶರೀಫಜ್ಜರು. ಹೆಂಗಿದ್ರು ಈ ಸಮಾಜದಾಗ ಒಂದು ಕೆಟ್ಟ ಹೆಸರು ಬಂದೇ ಬರುತ್ತಪ್ಪ, ಕೆಟ್ಟ ಹೆಸರು ಬಂದೇ ಬರುತ್ತೆ. ಯಾರು ಒಳ್ಳೆಯವರು ಯಾರು ಕೆಟ್ಟವರಂತ ನಂಬಿಕೆನೇ ಹೊಂಟೋಗೈತಿ.
ಹೌದ್ರಪ್ಪ, ಹೌದ್ರಿ. ಹೆಂಡ್ರು ಮಕ್ಳು ಇರಬರ ತಮ್ಮ ಎಲ್ಲಿ ತನಕ ಇದ್ರೆ ತಿನ್ನೋ ತನಕ. ಹೆಂಡ್ರು ಮಕ್ಳು ಇರುವರ ತಮ್ಮ ಎಲ್ಲಿ ತನಕ ಇದ್ರೆ ತಿನ್ನೋ ತನಕ. ಸತ್ತಾಗ ಬರಬರ ತಮ್ಮ, ಸತ್ತಾಗ ಬರಬರ ತಮ್ಮ ಕುಳಿ ತನಕ ಕಣ್ಣು ಮುಚ್ಚೋ ತನಕ. ಯಾಕೆ ಬಡ್ದಾಟಿ ತಮ್ಮ, ಯಾಕೆ ಬಡ್ದಾಟಿ ತಮ್ಮ ಬಾಯಾಗಟ್ಟಿ ಸಂಸಾರ ಮೆಟ್ಟಿ. ಈ ಹೋಗೋ ದಾರಿಯಲ್ಲಿ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಯಾಕೆ ಬಡ್ದಾಟಿ ತಮ್ಮ? ಅವರ ಅಪ್ಪರ ಚೆನ್ನಪ್ಪಗೌಡರು ತೋಟದಾಗ ನಿಂತಿದ್ರು, ತಲೆ ಸುತ್ತಾಗತ್ತೆ ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಡು ಬಂದ್ರೆ ಯಾರಿದ್ರು ಮನೆಗೆ ಎಲ್ಲರೂ ಬಂದ್ರ?
ಏನಾಗಿತ್ತಪ್ಪ? ಸರಿ ದೂರ ಮುಟ್ಟಬೇಡ ನನ್ನ. ಎಲ್ಲರೂ ಕೂಡಿ ನನ್ನ ತಲೆ ಕೆಡಿಸ್ಬಿಟ್ರಲ್ಲಪ್ಪ, ತಲೆ ಕೆಡಿಸ್ಬಿಟ್ರು.
ಫಕೀರ, ಯಾಕೆ ಮಾಡಕತ್ತಾರ?
ಅವರ ನೀವೇ ಚಿಂತೆ ಮಾಡ್ಬೇಡ್ರಿ. ಅಪ್ಪರು ತೋಟದಾಗ ನಿಂತಿದ್ರ ತಲೆ ಸುತ್ತಕತ್ತ ಅಂದ್ರು ಕರ್ಕೊಂಡು ಬಂದಿದ್ರಿ. ಆ ಹಾವಿನಿಂದ ಶೇಖರ್ ಡಾಕ್ಟರ್ ಬಂದಾರ್ರಿ ಈಗ ಇಲ್ಲಿ ಮಕ್ಳ ಮನೆಗೆ ನೋಡಕತ್ತಾರ.
ಹಾವೇರಿ ಹೋಗಪ್ಪ, ಬೇಕಾದ್ರೆ ಬೇಗ ಹೋಗ.
ನಾ ಹೋಗಿ ಕರ್ಕೊಂಡ್ ಬರ್ತೇನ್ರಿ. ಹ್ಮ್ ಕರ್ಕೊಂಡ್ ಬರ್ತೇನ್ರಿ, ಕರ್ಕೊಂಡ್ ಬರ್ತೇನ್ರಿ.
ಯಪ್ಪ, ಬೇಗ ಹೋಗೋ ಪುಣ್ಯಾತ್ಮ, ಬೇಗ ಹೋಗೋ ಯಪ್ಪ.
ಆ ಆಯ್ತು ಆಯ್ತು.
ಮಾಮ, ಏನಾಗಿದೆ ಮಾಮ? ಅಯ್ಯಯ್ಯೋ.
ಯಾಕ್ರಿ, ಏನಾಯ್ತು ಚೆನ್ನಪ್ಪಗೌಡರಿಗೆ? ಅಲ್ಲ, ನಾನು ಊಟಕ್ಕೆ ಕೂತಿದ್ದೆ, ಪಕ್ಕೀರ್ ಬಂದು ನನಗೆ ತಿಳಿಸಿದ್ದ. ಚೆನ್ನಪ್ಪಗೆ ತ್ರಾಸಾಗಿದ ತಕ್ಷಣ ಊಟ ಬಿಟ್ಟು ಕೈ ತಕ್ಕೊಂಡು ಹಂಗೆ ಎದ್ದು ಬಂದಿನ.
ಕೇಳ್ದೆಯಪ್ಪ ಹಿರಿಯರ ಮಾತು ಕೇಳಿದೆ. ಊರಿಗೆ ಎಂತವ್ರು ಇಂತ ಹಿರಿಯರು. ನನಗೆ ತ್ರಾಸ ಆಗ್ಯದಂದ್ರ ಊಟ ಬಿಟ್ಟು ಕೈ ತೊಳ್ಕೊಂಡು ಬಂದ್ರಂತ ಹಂಗ.
ಬರ್ಬೇಕಲ್ರಿ, ಬರ್ಬೇಕು. ಜೀವನದಲ್ಲಿ ಒಬ್ರಿಗೊಬ್ರು ಆಗ್ಲೇಬೇಕು, ಮನುಷ್ಯಗೆ ಮನುಷ್ಯರಾಗಬೇಕು. ಆ ಒಳ್ಳೆ ಕೆಲಸ ಮಾಡ್ಬೇಕು, ಕೆಟ್ಟ ಕೆಲಸ ಯಾವತ್ತೂ ಮಾಡಕ್ ಹೋಗ್ಬಾರ್ದು. ಅವ್ರು ಅನ್ಸ್ಕೋಬೇಕು, ಅಲ್ಲ ಅನ್ಸ್ಕೋಬಾರ್ದು. ಅದೇ ನನ್ನ ಸ್ವಭಾವ. ಹಂಗಾಗಿ ಇಡೀ ಊರಿಗೆ ನಾ ಬೇಕಾಗೀನಿ. ಮತ್ತೆ
ನಿಮ್ಮಂಥವ್ರು ಇರ್ಬೇಕ್ರಿ.
ಮುಂದೆ ಯಾರು ಬರ್ತಾರೆ ನಮ್ಮಂತ?
ಊರಿಗೊಬ್ರು ಕೇರಿಗೊಬ್ರಿದ್ರ ನಮ್ಮ ದೇಶ ಉದ್ಧಾರಣೆ ಆಗುತ್ತ.